Naanuhindu.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮನೋಜ್ ಶಾಸ್ತ್ರಿ. ಭಿಕ್ಷಾಟನಂ ಗ್ರಹೇ ಗ್ರಾಮೇ ಪಾತಂ ಹಿಮಮಯಂಕರೆ ನಾನಾ ಸ್ವಾದಮಯಿ ಭಿಕ್ಷಾ dattatreya ನಮೋಸ್ತುತೆ. ಅಧ್ಯಾಯ ಮೂವತ್ನಾಲ್ಕು, ಶ್ರೀ ಗಣೇಶ ನಮಃ. ಪರಾಶರ ಮುನಿಯು, ರಾಜನೇ, ನಿನ್ನ ಮಗನಿಗೆ ಬರೀ ಹತ್ತು ವರ್ಷ ಆಯುಷ್ಯವಿದೆ, ಇನ್ನು ಅದರಲ್ಲಿ ಬರೀ ಎಂಟು ದಿವಸಗಳು ಮಾತ್ರ ಉಳಿದು, ಆದ ಕಾರಣ ನೀನು ಶೂಲಪಾಣಿಗೆ ಶರಣು ಹೋಗು ಅಂತ ಹೇಳ್ತಾರೆ. ರುದ್ರಾಧ್ಯಾಯವನ್ನು ಪಠಣ ಮಾಡೋದ್ರಿಂದ ನಿನ್ನ ಮಗನ ಮೃತ್ಯುಭಯ ಕೂಡ ದೂರವಾಗುತ್ತೆ ಅಂತ ತಿಳಿಸಿ ಹೇಳ್ತಾರೆ. ರಾಜ ಅದರಂತೆ ಬ್ರಾಹ್ಮಣರನ್ನು ಕರೆಸಿ ಔದುಂಬರ ಅಶ್ವತ್ಥ ವೃಕ್ಷದಡಿಯಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ತಾನೆ ಮತ್ತು ಅದರ ತೀರ್ಥದಿಂದ ಪ್ರತಿ ದಿವಸ ಸುಧರ್ಮನಿಗೆ ಸ್ನಾನ ಕೂಡ ಮಾಡಿಸ್ತಾನೆ. ಆದರೂ ಕೂಡ ಎಂಟನೇ ದಿನ ಅವನ ಮಗ ಕುಮಾರ ಮೂರ್ಛಿತನಾಗಿಬಿಡ್ತಾನೆ. ಆದರೆ ಪರಾಶರರು ಅಭಿಮಂತ್ರಿಕ ಜಲವನ್ನು ತೆಗೆದುಕೊಂಡು ಪ್ರೋಕ್ಷಣೆ ಮಾಡ್ತಾರೆ. ಅದರ ಪರಿಣಾಮವಾಗಿ ಸುಧರ್ಮ ಬದುಕುಳಿತಾನೆ. ಆದ ಕಾರಣ ಎಲೈ ಸತಿಯೇ, ನೀನು ನನ್ನ ಪಾದಗಳಿಗೆ ಮಾಡಿದ ರುದ್ರಾಭಿಷೇಕದ ತೀರ್ಥವನ್ನು ನಿನ್ನ ಪತಿಗೆ ಪ್ರೋಕ್ಷಣೆ ಮಾಡಲಿಕ್ಕೆ ಹೇಳದೆ ಅಂತ ಶ್ರೀ ಗುರುಗಳು ಅವಳಿಗೆ ಹೇಳ್ತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಮೂವತ್ನಾಲ್ಕನೇ ಅಧ್ಯಾಯವು ಸಮಾಪ್ತಿ ಆಯಿತು. ಶ್ರೀ ಗುರುಭ್ಯೋ ನಮಃ.